ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು GSB Konkani ಖಾದ್ಯಗಳ ಆಹಾರ ಮೇಳದ Part 1 ಹಾಕಿದ್ದೆ. ಇದು ಕಂಟಿನ್ಯೂ ವ್ಲಾಗ್. ಸೊ ಅದು 2 ದಿವಸ ಇರೋದ್ರಿಂದ ನಾನು ನೆಕ್ಸ್ಟ್ ಡೇ ಕೂಡ ಹೋಗಿದ್ದೆ. ಸೊ ಫಸ್ಟ್ ಡೇ ಸ್ವಲ್ಪ ತುಂಬ ರಶ್ ಆಗಿತ್ತು ಅಂತ ಹೇಳಿಬಿಟ್ಟು, ಸೊ ನೆಕ್ಸ್ಟ್ ಡೇ ಕೂಡ ಬೇರೆ ಬೇರೆ ರೆಸಿಪಿನ ಕೂಡ ಮಾಡಿದರು. ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೆ. ಸೊ ಆಕಳು ಎದುರುಗಡೆ ಇತ್ತು, ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹಾಗೆ ಅಲ್ಲಿ ಕೈ ಮುಗಿದ್ಬಿಟ್ಟು ಇಲ್ಲಿ ಆಹಾರ ಮೇಳ ಅದ್ರ ಪಕ್ಕದ ಹಾಲ್ನಲ್ಲೇ ಇರೋದ್ರಿಂದ ಅಲ್ಲಿಗೆ ಬಂದಿದ್ದೆ. ಸೊ ಮಾಮೂಲಿ ಏಯಾಚಿ ಖಯಾಚಿ, ಬನ್ನಿರಿ ತಿನ್ನಿರಿ, ಹಾಗೆ ಗೆಲ್ಲಿರಿ ಅನ್ನೋ ಅಂಥ ಒಂದು ಅವಕಾಶನೂ ಕೂಡ ಇತ್ತು, ಹೇಳಿದ್ನಲ್ಲ ಆಭರಣ ಜ್ಯುವೆಲರ್ಸಿಂದ. ಸೊ ಅದು ಕೂಡ ಇತ್ತು. ಹಾಗೆ ನಾವು ಬಂದ್ವಿ, ನನ್ನ ಫ್ರೆಂಡ್ ಸ್ಟಾಲ್ ಹತ್ರ ಕೂಡ ಬಂದೆ. ಹಾಗೆ ಸೋಡಾ ಕೂಡ ಒಂದು ಫ್ಲೇವರನ್ನು ಟ್ರೈ ಮಾಡಿದ್ವಿ. ಇಲ್ಲಿ ಬಂದುಬಿಟ್ಟು ಗುಳ್ಳ ಬದನೆಕಾಯಿ ಬರುತ್ತಲ್ವ, ಸೊ ಅದರ ಬೋಂಡ ಬಜ್ಜಿ ಅಂತ ಹೇಳ್ತಾರೆ, ಅದನ್ನು ಮಾಡಿದರು. ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆ ಇಲ್ಲಿ ಹಲಸಿನಕಾಯಿಯ ಕಬಾಬ್ ಕೂಡ ಮಾಡ್ತಾಯಿದ್ರು. ಹಾಗೆ ಖಟ್ಟಾ ಮಿಠ ಬೋಂಡ ಅಂತ ಹೇಳಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಈರುಳ್ಳಿನ ಉಪಯೋಗಿಸಿ ಮಾಡಿರೋ ಅಂಥದ್ದು. ಹಾಗೆ ಮೊದಲಿನ ದಿವಸ ಮಾಡಿರೋವಂಥ ರೆಸಿಪಿ ಇರಲಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಬೇರೆ ಥರದ್ದೇ ಮಾಡಿದರು. ಸೊ ಇಲ್ಲಿ ನೋಡಿ ಇವರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಖುಷಿ ಅನ್ನಿಸ್ತಾ ಇತ್ತು. ಒಂಥರ ಮನೆ ವಾತಾವರಣ, ಹಬ್ಬದ ವಾತಾವರಣ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಕಚೋರಿನ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಇತ್ತು, ಹೋಮ್ ಮೇಡ್ ಅನ್ನೋವಂಥ ಫೀಲ್ ಕೂಡ. ಹಾಗೆ ಇನ್ನೂ ಏನೇನಿದೆ ಅಂತ ಹೇಳಿಬಿಟ್ಟು ನೋಡ್ತಾ ಹೋದ್ವಿ. ತುಂಬಾ ಡಿಫ್ರೆಂಟ್ ವೆರೈಟೀಸ್, ಅಷ್ಟು ತಿನ್ನೋದಕ್ಕೆ ಆಗೋದಿಲ್ಲ, ಟೇಸ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಹೌದು, ಮಸಾಲೆ ಮಂಡಕ್ಕಿ, ಸೂಸ್ಲಾ, ಹಾಗೆ ನೀರು ದೋಸೆ, ಚಟ್ನಿ, ರೊಟ್ಟಿ, ಎಲ್ಲ ಥರದ ಒಂದು ಡಿಫ್ರೆಂಟ್ food, traditional food ಇತ್ತು. ತುಂಬ ಖುಷಿ ಆಯಿತು. ಹಾಗೆ ಹಪ್ಪಳ, ಸಂಡಿಗೆ ಇವೆಲ್ಲ ಕೂಡ ಮಾರಾಟಕ್ಕೆ ಕೂಡ ಇತ್ತು. ನಂತರ ಅಲ್ಲೇ ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಕಜ್ಜಾಯ ಕೂಡ ಇತ್ತು. ನಂತರ ಏನೆಲ್ಲ ಇದೆ ಅಂತ ಹೇಳಿಬಿಟ್ಟು ತೋರಿಸಿದ್ದೀನಿ ನೋಡಿ. ಹಾಗೆ ಇಲ್ಲಿ ಕಾಂಪಿಟೇಷನ್ ಕೂಡ ಇಟ್ಟಿರೋದ್ರಿಂದ ಜಡ್ಜಸ್ ಕೂಡ ಬರ್ತಾರೆ ಅಂತ ಹೇಳ್ಬಿಟ್ಟು ಏನು ಡೆಕೋರೇಷನ್ ಮಾಡಿದರು, ಟೇಬಲ್ ಡೆಕೋರೇಷನ್ನು, ಸೊ ಅದು ಕೂಡ ಸ್ವಲ್ಪ ಅದೇ ಥರ ಇತ್ತು. ಸಂಕ್ರಾಂತಿ ರಿಲೇಟೆಡ್ ಆಗಿರೋದ್ರಿಂದ ಸ್ವಲ್ಪ ಆ ವೈಬ್ ತುಂಬಾ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇದು ಒಂದು ತುಂಬಾ ಸ್ಪೆಷಲ್ ಅಂತ ಅನಿಸಿದ್ದು. ಐಸ್ ಕ್ರೀಮಲ್ಲಿ ಮೇಲ್ಗಡೆ ಹಾಕಿರೋ ಇದು ಎಳ್ಳು ಮತ್ತು ಶೇಂಗಾನ ಉಪಯೋಗಿಸಿ ಮಾಡಿರೋ ಥರ ಇತ್ತು. ಹಾಗೆ ಕೊಟ್ಟೆ ಕಡುಬು, ಅದು ಮಸಾಲ ಕಡುಬು ಅಂತ ಹೇಳ್ತಾರಲ್ವ, ಸೊ ಅದು ಇತ್ತು. ಅದನ್ನು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟ್. ಹಾಗೆ ಮಾಮೂಲಿ ಕಡುಬು ಕೂಡ ಇತ್ತು. ನೆಕ್ಸ್ಟು ಕೊಟ್ಟೆ ಕಡುಬು, ಹಾಗೆ ಈ ಹಲಸಿನಕಾಯಿಯ ಕಬಾಬು, ಮತ್ತು ಇನ್ನೊಂದಿಷ್ಟು ವೆರೈಟೀಸ್ ಕೂಡ ಇಲ್ಲಿತ್ತು.
ಇವೆಲ್ಲ ನೋಡಿ traditional food ಈಗೆಲ್ಲ ತುಂಬಾ ಮರ್ತು ಹೋಗ್ಬಿಟ್ಟಿದ್ದಾರೆ. ಹೊರಗಡೆ ಫುಡ್ಡೇ ತುಂಬಾ ಇಷ್ಟಪಡ್ತಾರೆ. ಸೊ ಇವನ್ನೆಲ್ಲ ಪರಿಚಯ ಮಾಡಿಕೊಡ್ಬೇಕು ಮಕ್ಕಳಿಗೆ, ಇದರ ಟೇಸ್ಟ್ ಕೂಡ ನೋಡಬೇಕು ಅವರು. ಹೆಲ್ದಿ ಹೆಲ್ದಿ ಫುಡ್ಡನ್ನು ನಾವು ಆದಷ್ಟು ತಗೋಬೇಕು ಅನ್ನೋ ಅಂಥ ಒಂದು ಅದರ ಬಗ್ಗೆ ಒಂದು ಅವೇರ್ನೆಸ್ ಕೂಡ ಕೊಡಬೇಕು. ಆದಷ್ಟು ಹೆಲ್ದಿ food ಎಷ್ಟಾಗತ್ತೋ ಅಷ್ಟು ತಗೋಬೇಕು ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ. ತುಂಬಾ ಇವನ್ನೆಲ್ಲ ಮರ್ತು ಬಿಟ್ಟಿದ್ದೀವಿ ಅನ್ನೋ ಥರ ಆಗಿದೆ. ಹಿಂದಿನೆಲ್ಲ ಈ ಥರದ food ನಮಗೆ ತುಂಬ ಆರೋಗ್ಯನ ಚೆನ್ನಾಗಿಟ್ಕೊಳ್ಳೋಕ್ಕೆ ಒಂದು ಹೆಲ್ಪ್ ಆಗ್ತಿತ್ತು. ಇವಾಗಿನ food ಆ ಥರ ಇಲ್ಲ. ಹಾಗೆ ಇಲ್ಲಿ ಮಹಿಳಾ ಮಂಡಳಿ ಒಂದಿಷ್ಟು ಕಾಂಪಿಟೇಷನ್ಸ್ಗಳು ಕೂಡ ಅಲ್ಲಿ ಮಾಡ್ತಾಯಿದ್ರು. ಹಾಗೆ ಇದು ನನಗೆ ತುಂಬಾ ಸ್ಪೆಷಲ್, ಖಟಾಮಿಠ ಒಂದು ಕಡ್ಡಿ ಲಾಲಿಪಾಪ್ ಥರ ಆ ಥರ ಮಾಡಿಕೊಟ್ಟಿದ್ರು. 5 ರೂಪಾಯಿಗೆ ಒಂದು ಕಡ್ಡಿ, ಉದ್ಬತ್ತಿ ಥರ ಅನ್ನಿಸ್ತಾ ಇತ್ತು ನನಗೆ ನೋಡೋದಕ್ಕೆ. ತುಂಬ ಡಿಫ್ರೆಂಟ್ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಮುಂದೆ ಮುಂದೆ ಬರ್ತಾ ಒಂದಿಷ್ಟು ಮುಂದೆ ಒಂದಿಷ್ಟು ಚಾಟ್ಸ್ಗಳಿದ್ವು. ಸಮೋಸ, ಬ್ರೆಡ್ ಪಕೋಡ, ಆಮೇಲೆ ವಡಾಪಾವು, ಸಮೋಸ ಇವೆಲ್ಲ. ಸೊ ಅವನ್ನೆಲ್ಲ ನೋಡಿಬಿಟ್ಟು ಒಂದಿಷ್ಟು ಟೇಸ್ಟ್ ಮಾಡಿಬಿಟ್ಟು, ಹಾಗೆ ಹಸಿ ಹಪ್ಪಳ ಹೇಳ್ತೀವಲ್ಲ, ಸೊ ಅದನ್ನು ಕೂಡ ಫ್ರೆಶ್ಶಾಗಿ ಅಲ್ಲೇ ಮಾಡಿಕೊಡ್ತಾಯಿದ್ರು. ಹಾಗೆ ಇವೆಲ್ಲ ನೋಡಿಬಿಟ್ಟು ನನಗನ್ಸಿದ್ದೇನಂತಾರೆ, ಆದಷ್ಟು ನಾವು ಮಕ್ಕಳಿಗೆ ಹೆಲ್ದಿ ಫುಡ್ನ ಪರಿಚಯ ಮಾಡಿಕೊಡ್ಬೇಕು, ಇಂಥದ್ದೆಲ್ಲ ಇದ್ವು ಟ್ರೆಡಿಷ್ನಲ್ ಫುಡ್ಗಳು ಅಂತ ಹೇಳಿಬಿಟ್ಟು ಮನೇಲೂ ಕೂಡ ನಾವು ಮಾಡಿಬಿಟ್ಟು ಕೊಟ್ಟರೆ ಅವರು ಕೂಡ ತಿಂತಾರೆ. ಸೊ ಇದಿಷ್ಟು ಈ ಇವತ್ತಿನ ಒಂದು ಬ್ಲಾಗ್ ಆಗಿತ್ತು. ಹಾಗೆ ನನ್ನ Part 1 ವಿಡಿಯೋ ನೋಡದೇ ಇದ್ದರೆ ಅದನ್ನು ಕೂಡ ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಈಗ ನಮ್ಮ ಊರಿನಲ್ಲಿ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆ ಕೂಡ ನಡೆಯುತ್ತೆ ನಾಳೆ. ಆ ಎಲ್ಲ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ಜಡ್ಜಸ್ ಕೂಡ ಬಂದಿದ್ದಾರೆ, ಹೇಳಿದ್ನಲ್ಲ ಕಾಂಪಿಟೇಷನ್ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು. ಹಾಗೆ ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ಒಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.